ಕ್ರ್ಯಾಬ್ ಥರ, ಕೇಕಡ ಥರ. ಸೊ ಇವಾಗ ಒಂದು ಬಾಣಲೆ ತೊಗೊಳ್ಳಿ. ಬಾಣಲೆಯಲ್ಲಿ ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ಉದ್ದುದ್ದಾಗಿ ಕಟ್ ಮಾಡಿರೋದು. ಅದರಲ್ಲಿ ಇವಾಗ ಆನಿಯನ್ ಹಾಕ್ತಾಯಿದ್ದೀನಿ. ಆನಿಯನ್ನ ಅಂದರೆ ಈರುಳ್ಳಿನ ಉಪ್ಪು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಈ ಥರ ಮಿಕ್ಸ್ ಮಾಡಿ ಒಂದು 10ರಿಂದ 15 ನಿಮಿಷ ಸೈಡಲ್ಲಿ ಇಟ್ಬಿಡಿ. ಈ ಥರ ಮಾಡಿದ್ದರಿಂದ ಅದ್ರ ನೀರು ಬಿಡುತ್ತೆ. ಆ ನೀರಲ್ಲಿ ನಾವು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಿದರೆ ಅದು ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಇದೊಂಥರ ಡಿಫ್ರೆಂಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಬಜ್ಜಿ. ಇವಾಗ ಇದು ಓಂಕಾಳು ಅಂದರೆ ಅಜ್ವಾಯಿನು, ಜೀರಿಗೆ ಮತ್ತು ಹಸಿಮೆಣಸಿನ್ಕಾಯಿ ಇದು ಜಜ್ಜಿಬಿಟ್ಟು ಹಾಕಿರೋದು. ಸೊ ಅದೇ ಥರ ಹಾಕಿ, ಅಥವಾ ಮಿಕ್ಸಿಲಿ ನೀವು ಪೇಸ್ಟ್ ಮಾಡಿ ಹಾಕ್ಬೋದು. ಬಟ್ ಹಾಗೆ ಹೋಲ್ ಹಾಕಬೇಡಿ, ಅಂದರೆ ಜಜ್ಜದೆ ಹಾಕಿಬಿಡಿ, ಇಲ್ಲಾಂದರೆ ಟೇಸ್ಟ್ ಬರಲ್ಲ. ಕೊರಿಯಂಡರ್ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕಷ್ಟು ಕಡಲೆ ಹಿಟ್ಟು, ನಾನು 2 ಕಪ್ ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ತೊಗೊಳ್ಳಿ ನಿಮ್ಗೆ ಎಷ್ಟು ಬೇಕಷ್ಟು. ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಈ ಥರ ಬಜ್ಜಿ ಮಳೆ ಬರಬೇಕಾದ್ರೆ ಒಂದು ಕಪ್ ಟೀ ಮಾಡಿಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಯಾವುದೋ 5 ಸ್ಟಾರ್ ಹೋಟೆಲ್ದು ಫುಡ್ಡು ಬೇಡ, ಯಾವುದೂ ಬೇಡ, ಆ ಥರ ಇರುತ್ತೆ. ಸೊ ಟ್ರೈ ಮಾಡಿ. ಸೊ ಉಪ್ಪು ನೀವು ಚೆಕ್ ಮಾಡಿ ಹಾಕಬೇಕು, ಯಾಕಂದರೆ ಆಲ್ರೆಡಿ ನಾವು ಈರುಳ್ಳಿದು ಹಚ್ಚಿದ್ದೀವಿ. ಸೊ ಆ ಟೇಸ್ಟನ್ನು ನೀವು ಒಂದು ಸಲ ಟೇಸ್ಟ್ ಮಾಡಿ ಅದ್ರ ಮೇಲೆ ನೀವು ಹಾಕೋಬೋದು. ಇವಾಗ ಅರಿಶಿನ, ಆಮೇಲೆ ರೆಡ್ ಚಿಲ್ಲಿ ಪೌಡರು, ನಿಮ್ಗೆ ಎಷ್ಟು ಬೇಕೋ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ. ನನಗೆ ಖಾರ ಇಷ್ಟ, ಸೊ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಗ್ರೀನ್ ಚಿಲ್ಲಿ ಮೆಣಸಿನ್ಕಾಯಿ ಇದೆ, ಆದ್ರೂ ಇದನ್ನು ಹಾಕ್ಕೊಂಡಿದ್ದೀನಿ. ಇದು ಸ್ಪೂನಲ್ಲಿ ನೀವು ಮಿಕ್ಸ್ ಮಾಡೋಕ್ಕೆ ಹೋದರೆ ಚೆನ್ನಾಗಿ ಮಿಕ್ಸ್ ಆಗೋಲ್ಲ, ಕೈಯಲ್ಲೇ ಚೆನ್ನಾಗಿ ಕೈ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೇ ಅದು ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ಸ್ಪೂನಲ್ಲಿ ಟ್ರೈ ಮಾಡಿ. ಒಂದು ಬಾಣಲಿ ತೊಗೊಳ್ಳಿ, ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಅದರಲ್ಲಿ ಕಮ್ಮಿ ಆಗಿತ್ತು, ಅದಕ್ಕೆ ಜಾಸ್ತಿ ಹಾಕ್ಕೋತಾ ಇದ್ದೀನಿ. ಇದು ಪೂರಿ ಮಾಡಿದ್ದೆ, ಪೂರಿ ಆಯಿಲಲ್ಲಿ ಇದನ್ನು ಹಾಕ್ತಾಯಿದ್ದೀನಿ. ಇವಾಗ ಎಣ್ಣೆ ಕಾದಿದೆ ನೋಡ್ಕೊಳ್ಳಿ. ಸೊ ಎಣ್ಣೆ ಕಾದಿದೆ. ಇವಾಗ ಹಾಕ್ಕೊಳ್ಳಿ, ನಿಮ್ಗೆ ಯಾವ ಶೇಪ್ ಬೇಕೋ ಆ ಥರ ಹಾಕ್ಕೊಳ್ಳಿ. ನಾನು ಆನಿಯನ್ ಜಾಸ್ತಿ ಯೂಸ್ ಮಾಡಿದ್ರಿಂದ ಅದು ನೋಡಿ ಕ್ರ್ಯಾಬ್ ಥರ ಅದ್ರದ್ದೆಲ್ಲ ಶೇಪ್ ಬರ್ತಾಯಿದೆ. So almost tempting bajji ready ಇದೆ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಡೀಪ್ ಫ್ರೈ ಮಾಡ್ಕೊಳ್ಳಿ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಮನೇಲಿ ಮಾಡ್ಕೊಳ್ಳಿ, ಹೊರಗಡೆ ತಿನ್ನೋಕ್ಕೆ ಹೋಗ್ಬೇಡಿ. ಅವ್ರು ಸೋಡಾ ಹಾಕಿರ್ತಾರೆ, ಸೋಡಾ ಹಾಕಿದ್ರಿಂದ ತುಂಬ ಎಣ್ಣೆ ಹಿಡ್ಕೊಳ್ಳುತ್ತೆ. ಎಣ್ಣೆ ಹಿಡ್ಕೊಳ್ಳೋದ್ರಿಂದ ಅದು ಹೊಟ್ಟೆ ಫುಲ್ ಫುಲ್ ಅನಿಸುತ್ತೆ. ಸೊ ಇದನ್ನು ಟ್ರೈ ಮಾಡಿ, ತುಂಬಾ ಈಸಿ ರೆಸಿಪಿ. ಒಂದು 10 ಮಿನಿಟ್ಸ್ ಬೇಕು ರೆಡಿ ಮಾಡೋಕ್ಕೆ. ಅದು ಇಟ್ಕೊಳ್ಳೋಕ್ಕೆ ಆನಿಯನ್ಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಇಟ್ಕೊಳ್ಳೋಕ್ಕೆ ಒಂದು 10 ಮಿನಿಟ್ಸ್ ಬೇಕಾಗಿರುತ್ತೆ ಅಷ್ಟೇ. ಒಂದು 20 to 25 ಮಿನಿಟ್ಸಲ್ಲಿ ಎಲ್ಲ ಮುಗಿದೋಗುತ್ತೆ. ಸೊ ಟ್ರೈ ಮಾಡಿ. ನಮ್ಮದು ಇವಾಗ ಬಿಸಿ ಬಿಸಿ ಕೆಕಡ ಬಜ್ಜಿ, ಆನಿಯನ್ ಬಜ್ಜಿ ರೆಡಿ ಇದೆ. ಸೈಡಲ್ಲಿ ಇಟ್ಕೊಳ್ಳಿ. ಸೊ ಒಂದೆರಡು ಮೂರು ಬ್ಯಾಚ್ ಆಗಿದೆ.
ಸೊ ನಿಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೊಳ್ಳಿ. ಕಲರ್ ನೋಡಿ, ಟೆಕ್ಸ್ಚರ್ ನೋಡಿ, ಶೇಪ್ ನೋಡಿ, ಕ್ರ್ಯಾಬ್ ಥರ ಬಂದಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ನಮ್ಮ ಆನಿಯನ್ ಬಿಸಿ ಬಿಸಿ ಆನಿಯನ್ ಬಜ್ಜಿ ರೆಡಿ ಇದೆ ತಿನ್ನೋಕ್ಕೆ. ಸೊ ಇವಾಗ ನಾನು ಸರ್ವ್ ಮಾಡ್ತೀನಿ ಇದನ್ನು ಬಾಳೆ ಎಲೆ ಮೇಲೆ. ಬಾಳೆ ಎಲೆ ಮೀಲ್ಸ್ ಅಲ್ವಾ, ಬಾಳೆ ಎಲೆ ಲಂಚ್ ನಮ್ಮದಿದು. ನನಗೆ ಬಾಳೆ ಎಲೆ ಅಂದರೆ ತುಂಬಾ ಇಷ್ಟ. ಇದರಲ್ಲಿ ಊಟ ಮಾಡೋದಂದರೆ ಪಂಚಪ್ರಾಣ.